ನೋಡ್ತಾ ಈ ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನು. ಕರ್ನಾಟಕದಾಗ ಬಿಜಾಪುರ ಜಿಲ್ಲಾ ಬಾಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ. ನೋಡ್ಯವ್ವ, ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನಿಟ್ಟು ಪಡಸಾಲ್ಯಾಗ ಭತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಅನ್ನ ತಾಯವ್ವ. ನೋಡ್ತಾಯಿ ಮಾಲಿಂಗ್ಪುರ್, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗೆದ್ರ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣಗ ಮೆಲಕ ಹಾಕಾಕ ಶುರು ಮಾಡ್ತಾರೆ ಯವ್ವ. ನೋಡ್ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ನಾಗರಾಳ್ ಹುಲಿ ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳ ದಂಡಳ ಚೆಲ್ಲ ಮಂಡಳಕ್ಕೊಂದು, ಮುಗೋದಕ್ಕೊಂದು, ಮನಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಮಲಿಕೊಪ್ಪ, ಡೊಂಬ್ರಿಕೊಪ್ಪ, ಲೋಕೂರು ಎಲ್ಲವ್ರಿಗೂ ಮಗಳ ಕೊಟ್ಟ ಮನೆತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿಯನ್ನು ನೋಡ್ದಂಗ ಆಕೈತಿವ್ವ. ದಿನ ಚಟ್ ಜೋಳದ ರೊಟ್ಟಿ ಸಾಲದಲ್ಲ ನನ್ನ ತಾಯವ್ವ. ಕಲಘಟಗಿ ತಾಲೂಕಿನ್ಯಾಗ ನಿಮ್ಮ ಕಳಬಳಿ ಬಾಳ ಐತೆವ್ವ. ಕಳಾಗಿನ ಕಾತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಚ್ಛಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟಡದ ಕಬ್ಬಿನ ಹೊರಿಯಂಗ ಎಲ್ಲಾರು ಬ್ಯಾರೆ ಆಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ. ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟಿ ಒಂದ ಹತ್ಕೊಂತ ಮಾಡ್ಕೊಂತ ಉಣ್ಣದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪ್ರಾದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ ಮುಂದ್ ಮೊದಲ ನಾಯಿ ಸಾಕ್ಯಾರ ನನ್ನ ತಾಯವ್ವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದ ಹೋಗಿ ನಾಯಿ ಕೈ ಯಕ್ಷಕನ ಪೊಜಿಟಾಗಿ ಊಟ ದೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಳಾಡಿ ಕೆತ್ತು ಓಡಿ ಬಂದೇನಿ ನನ್ನ ತಾಯವ್ವ. ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ಮುತ್ತು ಪೊಡಿಸ್ದಂಗ ಪಟಕದ ಪೌಣ್ಯಾರು, ಶರತ್ತಿನ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟೆಂಪು, ಟ್ರ್ಯಾಕ್ಟರು, ಬಸ್ನೇ ತಗೊಂಡ್ ಯಾಕೆವ್ವ ಈಗ ಬಂದ್ರಿ? ಯವ್ವ ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿಗೆ ಬಂದ್ರ, ಟೆಂಪೋಕ್ ಬಂದ್ರು, ಎಷ್ಟಿಗೆ ಬಂದ್ರ ಆರಾಮ ಅಂದ್ರೆ ಎಲ್ಲರೂ. ಅವು ಕಡ್ಡವ್ ಬಸರಾಗಿಲ್ಲ ಅಂತ ಹಾಡ್ಲು ಭತ್ತ ತೋರ್ಸಾಕ ಹಾಕಿದ್ರಿ ಯವ್ವ, ಕಬ್ಬು ಕಳಿಸಿದ್ರಿ, ಕಡ್ಡವ್ ಏನ್ ಹಡದ್ಲು, ಹೆಣ್ಣು ಹಡದ್ಲು, ಆರಾಮ್ ಮಾಡ್ದನ ಸುಜರಿ ಮಾಡ್ತಕದ್ರ ಮತ್ ಹೆಣ್ಣು ಹಡದ್ರ ನನಗೆ ಕೊಡ್ಕೊಂಡು ಮತ್ತೆ ಯಾರಿಗಾರ ಬಟ್ ಗಿಟ್ರಿ ಭಾಳ ಕೆಟ್ಟ ಆದೈತೆ ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲಿ ಬಿದ್ದು ನೀವು ಈ ಊರಿಗೆ ಬಂದವ್ರು ಯವ್ವ. ನಿಮ್ಮ ಮನೆದೇವ್ರು ಗುಡ್ಡದ ಎಲ್ಲವ್ವ, ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ ಈ ಮನ್ಯಾಗ ಹಿರಿಯತಿಲ್ಲ ಅಂದ್ರ ದೊಡ್ಡ ಬಸಪ್ಪ ನೋಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನೋಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನೋಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನೋಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನೋಟ್ಲೆ ಇರುಬಸಪ್ಪ, ಇರುಬಸಪ್ಪ ನೋಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನೋಟ್ಲೆ ಸಿದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಡ್ದು ಊರಿಗೆ ಬಿಟ್ಟು ಹೋದಾಗ ಇನ್ನೂ ಬಂದಿಲ್ಲ ನನ್ನ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಯವ್ವ. ನೀ ಏನ ತುಂಬ ಪಡ್ಸಲ್ಯ ಕುಂತ ಅವ್ರ ನೆನಪು ತೆಗೆದು ಕಣ್ಣೀರು ಹಾಕ್ಬೇಡವ್ವ. ಹಿಂದೆಲ್ಲ ನಾಳೆ ಅವ ಮಕ್ಕಳ ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯವ್ವ. ಮ್ಯಾಗಿನೋಣಿ ಸಾವ್ಕಾರ ಒಂದ್ ಕಡೆ ಕಣಿಕೆ ಕೊಟ್ಟಾರು, ಒತ್ತೊಳಗಿನೋಣಿ ಸಾವ್ಕಾರ ಒಂದ್ ಕೊಟ್ಟು ಹೊಟ್ಟ ಕೊಟ್ಟಾರು, ಕಡಿಗಿನೋಣಿ ಸಾವ್ಕಾರ ಒಂದ್ ಹಂಡೆ ಕೊಟ್ಟಾರು, ನಡಿನೋಣಿ ಸಾವ್ಕಾರ ಒಂದ್ ಗಿಂಡೆ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗೆ ಅಂತ ಒಂದ್ ಹೊತ್ತು ಹದಿನೈದು ಅಂಗಿ ಕೊಟ್ರೆ ಬಾಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ. ನಾಗರಾಳ ಊರ ಚಂದ, ಸಾವ್ಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿಯ ಊರ ಮುಂದ, ಬಂದ ಇಳ್ದೇವ್ರಿಯ ಊರ ಮುಂದ. ಧನ್ಯವಾದಗಳು.